ಕುಮಟಾ ತಾಲೂಕಿನ ಜೆಡಿಎಸ್ ಘಟಕ ಮತ್ತು ಸೂರಜ್ ಸೋನಿ ಗೆಳೆಯರ ಬಳಗವು ಕುಮಟಾ ತಾಲೂಕು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ಸೋನಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ಸೋನಿಯವರ ಹುಟ್ಟುಹಬ್ಬದ ನಿಮಿತ್ತ ಪಕ್ಷದ ಕಾರ್ಯಕರ್ತರು ಮತ್ತು ಸೋನಿ ಗೆಳೆಯರ ಬಳಗವು ಪ್ರತಿ ವರ್ಷ ಒಂದಲ್ಲ ಒಂದು ಸಾಮಾಜಿಕ ಕಾರ್ಯಗಳನ್ನು ನಡೆಸುತ್ತಾ ಬಂದಿದೆ. ಈ ವರ್ಷವೂ ಸೋನಿ ಹುಟ್ಟುಹಬ್ಬದ ನಿಮಿತ್ತ ಸೋನಿ ಗೆಳೆಯರ ಬಳಗದ ಸಂಪತ್ ಕುಮಾರ್ ನೇತೃತ್ವದಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಸಂಭ್ರಮಿಸಿದರು. ಅಲ್ಲದೆ ಜನನಾಯಕರಾದ ನಮ್ಮ ಸೂರಜ್ ಸೋನಿ ಅವರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಪ್ರಾಪ್ತವಾಗಿ ರಾಜಕೀಯವಾಗಿಯೂ ಪ್ರವರ್ಧಮಾನಕ್ಕೆ ಬರುವಂತಾಗಲಿ ಎಂದು ಆಶಿಸಿದರು.
ಇವತ್ತು ನಮ್ಮ ನಾಯಕರಾದಂಥ ಸೂರಜ್ ನಾಯ್ಕ್ ಸೋನಿ ಅವರ ಜನ್ಮದಿನದ ಪ್ರಯುಕ್ತ ಅವರ ಗೆಳೆಯರ ಬಳಗದವರ ವತಿಯಿಂದ ಎಲ್ಲ ನಿಮ್ಮ ರೋಗಿಗಳನ್ನು ನಿಮ್ಮ ಹತ್ರ ಮಾತಾಡಿ ನಿಮ್ಮ ಯೋಗಕ್ಷೇಮ ವಿಚಾರಿಸಿಕೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ. ಹಾಗಾಗಿ ಅವರ ವತಿಯಿಂದ ಒಂದು ಸಣ್ಣ ಹಣ್ಣು ಹಂಪಲ ಬ್ರೆಡ್ ಅನ್ನು ಕೊಡ್ತಾ ಇದೀವಿ. ಅದನ್ನು ಸ್ವೀಕರಿಸಿ ನೀವು ಸದಾ ಅವರಿಗೆ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ನಾಯಕ್ ಸೋನಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮನ್ನೆಲ್ಲ ಕಂಡು ಮಾತಾಡ್ಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಣ್ಣ ಹಣ್ಣು ಹಂಪಲವನ್ನು ಕೊಟ್ಟು ಕಳಿಸಿದ್ದಾರೆ. ಅದನ್ನು ಸ್ವೀಕರಿಸಿ ನೀವೆಲ್ಲ ಆಶೀರ್ವದಿಸಬೇಕಂತೇಳಿ ಮುಂದಿನ ದಿವಸದಲ್ಲಿ ಕೇಳ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಪ್ರಮುಖರಾದ ರಾಘವೇಂದ್ರ ನಾಯ್ಕ್ ಮೂರೂರು, ಸುಬ್ಬಯ್ಯ ನಾಯ್ಕ್, ಸಂಕೇತ್ ನಾಯ್ಕ್, ಮಹೇಶ್ ನಾಯ್ಕ್, ದತ್ತ ಪಟ್ಗಾರ್, ಪಕ್ಷದ ಕಾರ್ಯಕರ್ತರು, ಸೋನಿ ಗೆಳೆಯರ ಬಳಗದವರು ಇದ್ದರು. Canara plus news, Kumta.